ಈ ಗೂಡ್ ಸರ್ವಿಸ್ ಟ್ಯಾಕ್ಸ್ ಏನಿದೆ, ಇದು ನಾವೆಲ್ಲ ಅಂದ್ಕೊಂಡಂಗೆ ಏನು ಅನುಕೂಲ ಆಗುತ್ತೆ ಅನ್ನೋದಿತ್ತು, ಅನುಕೂಲ ಆಗಲಿಲ್ಲ. ಇದು ಅನುಕೂಲ ಯಾರಿಗಾಯ್ತು ಅಂದ್ರೆ ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಅನುಕೂಲ ಆಯಿತು. ಅವರು ಅವರ ಆದೇಶಕ್ಕೂ ಅವರ ಕೃತಿಗೂ ವ್ಯತ್ಯಾಸಗಳಿದ್ದಾವೆ. ಇದು ಬಳಕೆದಾರನಿಗೂ ನಷ್ಟ, ರೈತನಿಗೆ ಇದರಿಂದ ಲಾಭ ಇಲ್ಲ, ಅಂದ್ರೆ ರೈತರಿಗೂ ಲಾಭ ಇಲ್ಲ. ಈಗ NDA ಸರ್ಕಾರ ಬಂದಾಗ ಪ್ರಧಾನಮಂತ್ರಿಗಳು ಒಂದು ಮಾತು ಹೇಳಿದ್ರು, ನಾವು ಮುಂದಿನ 5 ವರ್ಷದಲ್ಲಿ ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀವಿ, ಡಬಲ್ ಮಾಡ್ತೀವಿ. ಯಾವುದಕ್ಕಾಗಿದೆ ದ್ವಿಗುಣ?
ಈಗ 10 ವರ್ಷದ ಮೋದಿಯವರ ಆಡಳಿತ ನೀವು ಕಂಡ್ರೆ ಎಷ್ಟರ ಮಟ್ಟಿಗೆ ಒಳ್ಳೆ ಆಡಳಿತವನ್ನು ಕೊಟ್ಟಿದ್ದಾರೆ, ಅಥವಾ ನೀವು ಏನು ಅದರ ಲೋಪದೋಷಗಳು ಏನಿದ್ದಾವೆ ಆ ವಿಚಾರದಲ್ಲಿ ಏನು ಹೇಳ್ತೀರಿ?
ಈಗ ಎರಡನೇ ಅವಧಿ ಈಗಿನ ಕೇಂದ್ರದ NDA ಸರ್ಕಾರದ, BJP ನೇತೃತ್ವದ NDA ಸರ್ಕಾರದ ಎರಡನೇ ಅವಧಿ ಅಂತಿಮ ಹಂತಕ್ಕೆ ಬಂದಿದೆ. ಇನ್ನು 4 ತಿಂಗಳಲ್ಲಿ ಚುನಾವಣೆ, 4-5 ತಿಂಗಳಲ್ಲಿ ಚುನಾವಣೆ, ಏಪ್ರಿಲಲ್ಲಿ ಚುನಾವಣೆ ಬರ್ತದೆ, ಲೋಕಸಭಾ ಚುನಾವಣೆ. ಈ 10 ವರ್ಷದ ಅವಧಿಯಲ್ಲಿ ಬೇಕಾದಷ್ಟು ಏರುಪೇರುಗಳಾಗಿದ್ದಾವೆ. ನಾವು ಬಲಿಷ್ಠ ಭಾರತವನ್ನು ಕಟ್ತೀವಿ ಅನ್ನೋ ಅಂತ ಹೇಳುವಂಥ ಈಗಿನ ಪ್ರಧಾನಮಂತ್ರಿಗಳು ಮತ್ತು NDA ಪ್ರಧಾನಮಂತ್ರಿಗಳು, BJP ನೇತಾರರು ಏನಿದ್ದಾರೆ, ಇವತ್ತು ಆ ನಿರೀಕ್ಷೆ ನಾವೇನು ಸರ್ಕಾರ ಚುನಾವಣೆ ಆಯಿತು, ಬದಲಾವಣೆ ಆಯಿತು, ಒಂದಷ್ಟು ಅನುಕೂಲ ಆಗ್ಬೋದು ಅನ್ನುವಂಥದ್ದು. ದೇಶಕ್ಕೆ ಒಂದು ದೇಶ ಒಂದು ತೆರಿಗೆ ಅನ್ನೋದನ್ನು ತಂದರು. ಮೊದಲನೇ ಬಾರಿಗೆ GSTಯನ್ನು ತಂದರು. GST ಈಗ ಬೇರೆ ಬೇರೆ ಅನುಭವದ ಪ್ರಕಾರ ಬೇರೆ ಬೇರೆ ದೇಶದಲ್ಲಿ GST ಏನಿದೆ ಆ ಥರದ GSTಯನ್ನು ನಮ್ಮ ದೇಶದಲ್ಲಿ ಅವರು ಪ್ರಯೋಗ ಮಾಡಲಿಲ್ಲ. ಒಂದೊಂದು ಗೂಡ್ಸಿಗೂ ಕೂಡ ಒಂದೊಂದು ಬೇರೆ ಬೇರೆ ದರವನ್ನು ನಿಗದಿ ಮಾಡಿದರು. ಹಾಗೆ ಸರ್ವಿಸಿಗೂ ಕೂಡ ಈ ಗೂಡ್ ಸರ್ವಿಸ್ ಟ್ಯಾಕ್ಸ್ ಏನಿದೆ ಇದು ನಾವೆಲ್ಲ ಅಂದ್ಕೊಂಡಂಗೆ ಏನು ಅನುಕೂಲ ಆಗುತ್ತೆ ಅನ್ನೋದಿತ್ತು, ಅನುಕೂಲ ಆಗಲಿಲ್ಲ. ಇದು ಅನುಕೂಲ ಯಾರಿಗಾಯಿತು ಅಂದರೆ ಮಲ್ಟಿನ್ಯಾಷನಲ್ ಕಂಪ್ನಿಗಳಿಗೆ ಅನುಕೂಲ ಆಯಿತು. ಇವತ್ತು ಒಂದು ದೇಶ ಒಂದು ತೆರಿಗೆ, ಸಿಂಗಲ್ ಪಾಯಿಂಟು ತೆರಿಗೆ, ಒಂದೇ ಕಡೆ ತೆರಿಗೆ ಹಾಕುವಂಥದ್ದು, ಒಂದು ವಸ್ತುವಿಗೆ ಒಂದು ಸರಕಿಗೆ ಒಂದೇ ಸರಿ ತೆರಿಗೆ ಹಾಕಬೇಕು. ಉದಾಹರಣೆಗೆ ನಾವು ಮೂಲತಃ ಅಡಿಕೆ ಬೆಳೆಗಾರರು, ನಮ್ಮ ಶಿವಮೊಗ್ಗ ಜಿಲ್ಲೆಯವರು, ಮಲೆನಾಡು ಭಾಗದ. ಸರಿ, ಒಂದು ದೇಶ ಒಂದು ತೆರಿಗೆ, ಸಿಂಗಲ್ ಪಾಯಿಂಟ್ ತೆರಿಗೆ ಅಂದಾಗ ಈಗ ಅಡಿಕೆಗೆ ಪ್ರಾರಂಭದಲ್ಲಿ ಅಡಿಕೆ ವ್ಯಾಪಾರ ಆದಾಗ 5% ತೆರಿಗೆ ಹಾಕ್ತಾರೆ, ಕಮರ್ಷಿಯಲ್ ಟ್ಯಾಕ್ಸ್ ಬೇರೆ ಅದು. ಅದು ಅಡಿಕೆ ಉಪ ಉತ್ಪನ್ನ ಆಗುವಾಗ ಅಡಿಕೆ ಪುಡಿಯಾಗಿ ಅದು ಸ್ವೀಟ್ ಅಡಿಕೆ ಆಗ್ಬೋದು ಅಥವಾ ಪಾನ್ ಮಸಾಲ ಆಗ್ಬೋದು, ಹೀಗೆ ಬೇರೆ ಬೇರೆ ರೂಪಗಳನ್ನು ಕಂಡಾಗ ಅಲ್ಲಿ 18-28%ವರೆಗೆ ಟ್ಯಾಕ್ಸ್ ಹಾಕುವಂಥದ್ದು. ಇದು ಅಡಿಕೆ ಬೆಳೆಗಾರರಿಗೂ ಲಾಭ ಅಲ್ಲ, ಅದನ್ನು ಅಡಿಕೆಯನ್ನು ಬಳಕೆ ಮಾಡುವಂಥವ್ರಿಗೂ, ಅಂದರೆ ಬೆಳೆಗಾರರಿಗೂ ಮತ್ತು ಬಳಕೆದಾರರ ಮಧ್ಯೆ ಬಹಳಷ್ಟು ಗೊಂದಲಗಳಿದ್ದಾವೆ.
ಅದರಿಂದ ಈ ಥರ ಬೇರೆ ಈ ಉದಾಹರಣೆಗೆ ನೀವು ಗೋಧಿ ಹಿಟ್ಟು, ಗೋಧಿಗೆ ನೀವು ಮಾರಾಟ ಮಾಡಿದಾಗ ಟ್ಯಾಕ್ಸ್ ಹಾಕ್ತಾರೆ, ಗೋಧಿ ಹಿಟ್ಟು ಮಾರಾಟ ಮಾಡುವಾಗ ಕೂಡ ಟ್ಯಾಕ್ಸ್ ಹಾಕ್ತಾರೆ. ಗೋಧಿಯ ಹೋಟ್ಲಿಗೆ ಹೋದಾಗ ಗೋಧಿಗೆ ಸಂಬಂಧಪಟ್ಟಂಥ ನೀವು ಉಪ್ಪಿಟ್ಟು ಮಾಡಲಿ, ಚಪಾತಿ ಮಾಡಲಿ, ಮತ್ತೊಂದು ಮಾಡಿದಾಗಲೂ ಕೂಡ ಮತ್ತೆ ಅದಕ್ಕೆ 18% ಟ್ಯಾಕ್ಸ್ ಹಾಕ್ತಾರೆ. ಅಂದರೆ ಅವರು ಅವರ ಆದೇಶಕ್ಕೂ ಅವರ ಕೃತಿಗೂ ವ್ಯತ್ಯಾಸಗಳಿದ್ದಾವೆ. ಇದು ಬಳಕೆದಾರನಿಗೂ ನಷ್ಟ, ಹಿಟ್ಟು ಕೊಳ್ಳುವಾಗಲೂ ಟ್ಯಾಕ್ಸು, ಹೋಟ್ಲಲ್ಲಿ ಹೋಗಿ ತಿಂಡಿ ತಿನ್ನುವಾಗಲೂ ಮತ್ತೆ 18% ಟ್ಯಾಕ್ಸು. ರೈತನಿಗೆ ಇದರಿಂದ ಲಾಭ ಇಲ್ಲ, ಅಂದರೆ ರೈತನಿಗೂ ಲಾಭ ಇಲ್ಲ. ಈಗ NDA ಸರ್ಕಾರ ಬಂದಾಗ ಪ್ರಧಾನಮಂತ್ರಿಗಳು ಒಂದು ಮಾತು ಹೇಳಿದ್ರು, ನಾವು ಮುಂದಿನ 5 ವರ್ಷದಲ್ಲಿ ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀವಿ, ಡಬಲ್ ಮಾಡ್ತೀವಿ. ಯಾವುದಕ್ಕಾಗಿದೆ ದ್ವಿಗುಣ? ಭತ್ತ ಬೆಳೆ ಆಗಲಿ, ಗೋಧಿ ಬೆಳೆಯೋರಾಗಲಿ, ರಾಗಿ ಬೆಳೆಯೋರಾಗಲಿ, ಬೇರೆ ಬೇರೆ ಬೆಳೆಗಾರರು ಇವತ್ತಿಗೂ ಅವರಿಗೇನು ಲಾಭ ಇಲ್ಲ. ಶೇಂಗಾ ಎಣ್ಣೆ, ಶೇಂಗಾ ಬೆಳೆಗಾರನಿಗೆ, ಶೇಂಗಾ ಬೆಳೆಯೋನಿಗೆ ಲಾಭ ಇಲ್ಲ. ಶೇಂಗಾ ಎಣ್ಣೆ 60 ರೂಪಾಯಿ ಇದ್ದಿದ್ದು ಇವತ್ತು 160 ರೂಪಾಯಿ ಆಗಿದೆ. ಶೇಂಗಾಕ್ಕೆ ಏನಾದ್ರು ರೇಟ್ ಜಾಸ್ತಿ ಆಗಿದೆಯಾ? ಇದು ಇವತ್ತು ನಾವು ಚರ್ಚೆ ಮಾಡಬೇಕಾದ ವಿಚಾರ. ಹಾಗೆ ಮಧ್ಯೆ 2 ವರ್ಷ ಕೊರೋನಾ ಬಂತು, 2019ರಿಂದ ಕೊರೋನಾ ಬಂತು. ಲಾಭ ಯಾರಿಗಾಯಿತು? ಔಷಧಿ ಉತ್ಪಾದಕರು ಯಾರಿದ್ರೋ ಅವ್ರುಗಳಿಗೆ ಲಾಭ ಆಯಿತು. ಯಾರು ದೊಡ್ಡ ದೊಡ್ಡ ಆಸ್ಪತ್ರೆಗಳನ್ನು ನಡೆಸಿದ್ರು ಅವ್ರಿಗೆ ಲಾಭ ಆಯಿತು. ದುರದೃಷ್ಟ ಜನರು 7, 8, 10 ಲಕ್ಷ ರೂಪಾಯಿ, 20, 30 ಲಕ್ಷ ರೂಪಾಯಿ ಕೊರೋನಾ ಸಂತ್ರಸ್ತರು ಅವರಿಗೆಲ್ಲ ಅವರ ಇಡೀ ಜೀವನದ ದುಡಿಮೆ ಮತ್ತು ಅವ್ರು ಮಾಡಿದಂಥ ಎಲ್ಲ ಆಸ್ತಿಗಳನ್ನು ಕೂಡ ಮಾರಿ ಬದುಕಬೇಕು ಅನ್ನೋ ಕಾರಣಕ್ಕಾಗಿ ಅವೆಲ್ಲ ಮಾರಿ ಬದುಕುವಂಥ ವಾತಾವರಣ, ಟ್ರೀಟ್ಮೆಂಟ್ ತಗೊಂಡು ಚಿಕಿತ್ಸೆ ತಗೊಂಡು ದುಡ್ಡು ಕೊಟ್ಟಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವ್ಯಾವೋ ಜನರುಗಳಿಗೆ ಸಹಾಯ ಆಗದೇ ಇರುವಂಥ ವಿಚಾರ. ಗೊಬ್ಬರದ ರೇಟು 500 ರೂಪಾಯಿ ಇತ್ತು ಗೊಬ್ಬರದ ಒಂದು ಚೀಲಕ್ಕೆ, 50 kg ಚೀಲಕ್ಕೆ 500 ರೂಪಾಯಿ DAP ಆಗ್ಬೋದು, ಮತ್ತೊಂದು ಗೊಬ್ಬರ ಆಗ್ಬೋದು. ಇವತ್ತು 2000 ಚಿಲ್ಲರೆ ಆಗಿದೆ. ಅಂದರೆ ಎಷ್ಟು ಪಟ್ಟು? 500-600 ಪಟ್ಟು, 500-600 ಪಟ್ಟು ಇವತ್ತು ಗೊಬ್ಬರದ ಬೆಲೆಗಳು ಆಕಾಶಕ್ಕೆ ಹೋಗಿದ್ದವು. ಬೇರೆ ರೈತ ಬಳಸುವಂಥ ಯಾವುದೂ ಕೂಡ ಅವರ ಬೆಳೆಗೆ ಬೇಕಾದಂಥ ಯಾವುದೇ ಗೊಬ್ಬರ, ರಸಗೊಬ್ಬರಗಳು, ಬೀಜ ಯಾವುದೂ ಕೂಡ ರೇಟು ಕಡಿಮೆ ಆಗಲೇ ಇಲ್ಲ. ಮತ್ತು ಹೇಗೆ ರೈತರ ಆದಾಯ ದ್ವಿಗುಣ ಆಗೋದು? ರೈತರ ಬೆಳೆಗಳ ರೇಟ್ ಜಾಸ್ತಿ ಆಗಬೇಕು. ಭತ್ತ ಬೆಳೆಯೋರು ಸಂಪೂರ್ಣ ನಿತ್ಯ ಹೋಗ್ಬಿಟ್ರು, ರೈಸ್ ಮಿಲ್ಗಳು ಮುಚ್ಚೋದು, ಭತ್ತ ಬೆಳೆಯೋದು ನಿಲ್ಲಿಸಿ ರೈಸ್ ಮಿಲ್ ಮುಚ್ಚೋದು, ಭತ್ತ ಕೊಳ್ಳುವಂಥ ವ್ಯಾಪಾರಸ್ಥರು ಇಲ್ಲ, ಅಕ್ಕಿ ಮಾಡಿ ಮಾರೋಂಥವ್ರು ಇಲ್ಲ, ರೈಸ್ ಮಿಲ್ಗಳಲ್ಲಿ ಉದ್ಯೋಗ ಕೂಡ ನಷ್ಟ ಆಯ್ತು. ಹೀಗೆ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಹೋಯಿತು. ಈಗ 2019-20ರವರೆಗೆ, 21ರವರೆಗೆ ಯಾರು ಸಾರಿಗೆ ಟ್ರಾನ್ಸ್ಪೋರ್ಟ್ ವೆಹಿಕಲ್ ನಡೆಸ್ತಾ ಇದ್ರು ಸರ್ವನಾಶ ಆಗೋದ್ರು, ಸರ್ವನಾಶ ಆದರು ಅವರು. ಬಸ್ ನಡೆಸೋರಾಗಲಿ, ಗೂಡ್ಸ್ ವೆಹಿಕಲ್ನವರಾಗಲಿ, ಲಾರಿಯವರಾಗಲಿ ಎಲ್ಲರೂ ಸರ್ವನಾಶ ಆದರು. ಸಣ್ಣ ಸಣ್ಣ ವ್ಯಾಪಾರಸ್ಥರು ಮನೆ ಸೇರಿಬಿಟ್ರು, ಬೀದಿ ಬದಿ ವ್ಯಾಪಾರಸ್ಥರು ಉಳಿಲೇ ಇಲ್ಲ. ಅಂದರೆ ಈ ನಾವು ಎಲ್ಲಿ ಯಾವುದಕ್ಕೆ ಎಂಪ್ಲಾಯ್ಮೆಂಟು ಸಂಪೂರ್ಣ ಹೋಯ್ತು, ಮತ್ತು ಯಾವುದಕ್ಕೆ ಅನುಕೂಲ ಆಯಿತು? ಅದರಿಂದ ಇವೆಲ್ಲವೂ ಚುನಾವಣೆಯ ನಮ್ಮ ಮುಂದಿರುವಂಥ ಚರ್ಚೆಯ ವಿಚಾರಗಳು.